ಹಾಯ್, ಹಲೋ, ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಶ್ರೀಧರ್ ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟು ಅವ್ರು ವರ್ಕ್ ಹೋಗ್ಬೇಕಾದ್ರೆ ಮುಂಚೆನೇ ದೇವರಿಗೆಲ್ಲ ಪೂಜೆ ಮಾಡ್ತಾರೆ. ಹಾಗೇನೆ ಇನ್ನೊಂದೇನು ಗೊತ್ತಾ, ನಾನು ಒಂದು ತುಳಸಿ ಗುತ್ತೆ ಹಾಕಿದ್ದೆ ಮನೇಲಿ ಇರಬೇಕು ಅಂತ ಹೇಳ್ಬಿಟ್ಟು, ಬಟ್ ಅದರಿಂದ ಇನ್ನೊಂದೆರಡು ತುಳಸಿ ಗಿಡ ಆಗಿದೆ. ಮೋಸ್ಟ್ಲಿ ಎಲ್ಲೋ ಬೀಜ ಬಿದ್ಬಿಟ್ಟು ಆ ರೀತಿ ಆಗಿದೆ ಅನ್ಕೊಂತೀನಿ. ತುಂಬಾನೇ ಚೆನ್ನಾಗಿತ್ತು, ನಂಗಂತೂ ತುಂಬಾ ಖುಷಿಯಾಗುತ್ತೆ ಅದನ್ನ ನೋಡೋದಕ್ಕೆ.
ಸೊ ಬೆಳಿಗ್ಗೆ ಬೆಳಿಗ್ಗೆ ನಾನು ಹೇಳಿದ್ದೆ ಅಲ್ವಾ, ಮಕ್ಕಳಿಗೆ ಬೆಳಿಗ್ಗೆ ಫಸ್ಟ್ ಸ್ವಲ್ಪ ಈ ರೀತಿಯಾಗಿ ಪಪ್ಪಾಯ ಹಣ್ಣನ್ನು ಬೆಳಿಗ್ಗೆ ಬರೀ ಹೊಟ್ಟೆ ಕೊಟ್ಬಿಡೋದು. ಇದರಿಂದ ಜೀರ್ಣಕ್ರಿಯೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಸೊ ಮೋಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಮಕ್ಕಳಿಗೆ ಒಳ್ಳೇದು, ಹಾಗೆಯೇ ಹೆಲ್ತಿಗೆ ಕೂಡ ತುಂಬ ಒಳ್ಳೇದು. ಪಪ್ಪಾಯನ ಬರೀ ಹೊಟ್ಟೆಗೆ ಕೊಡಿ ಆಯಿತಾ, ತುಂಬ ಚೆನ್ನಾಗಿರುತ್ತೆ. ನಾನು ಮಾತ್ರ ಹೀಗೆ ಕೊಡೋದು ಯಾವಾಗಲೂ.
ನಮ್ಮ ಮನೇಲಿ ಇವತ್ತು ತಾನೇನಿಗೆ ರಜೆ ಇತ್ತು. ಬೆಳಿಗ್ಗೆ ಎದ್ದ ತಕ್ಷಣ ನನಗೆ Magi ಮಾಡು, ಕೊಡು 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 ಅಂತ ಹೇಳಿ ನನ್ನ ತಲೆ ತಿಂತಾ ಇದ್ಲು. ಸೊ ಅದಕ್ಕೋಸ್ಕರ Magi ಮಾಡಲಿಲ್ಲ. ಯಾಕಂತಂದ್ರೆ ನಾನು ಯಾವಾಗಲೂ Magi ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಅದರಲ್ಲೆಲ್ಲ ಪುಡಿ ಇರುತ್ತಲ್ಲ ಹಾಗಾಗಿ. ಬಟ್ ಏನೂ ಮಾಡೋದಕ್ಕಾಗಲ್ಲ, ಒಂದೊಂದ್ಸಲ ಮಾಡ್ಕೊಡ್ಬೇಕಾಗತ್ತೆ. ಪಾಸ್ತಾ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಬಟ್ ಇದು ಸ್ವಲ್ಪ ವೆರೈಟಿ ಪಾಸ್ತಾ, ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. Magi ತರನೂ ಇರುತ್ತೆ, ಪಾಸ್ತಾನೂ ಆಗುತ್ತೆ, ಅಂಡ್ ಸ್ವಲ್ಪ ಹೆಲ್ದಿಯಾಗಿ ಕೂಡ ಮಾಡ್ಬೋದು. ಯಾವುದೇ ರೀತಿಯ ಪುಡಿಗಿಡಿ ಏನು ಯೂಸ್ ಮಾಡಲ್ಲ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಇದು ಬಂದ್ಬಿಟ್ಟು ವೀಟ್ ಪಾಸ್ತಾ ಆಯ್ತಾ, ಹಾಗಾಗಿ ಮಕ್ಳಿಗೆ ನೀವು ಆರಾಮಾಗಿ ಕೊಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಬಿಸಿ ನೀರಿಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಈ ರೀತಿಯಾಗಿ ಅದನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಂದಾದ್ಮೇಲೆ ಈ ರೀತಿ ತಣ್ಣೀರ್ ಹಾಕ್ಬಿಟ್ರೆ ಜಾಸ್ತಿ ಏನ್ ಬೆಂದ್ ಹೋಗಲ್ಲ, ತುಂಬಾ ಒಳ್ಳೇದಾಗುತ್ತೆ ಆಯ್ತಾ. ಈ ರೀತಿ ಮಾಡೋದ್ರಿಂದ ಒಂದು ಟಿಪ್ಸ್ ಅಂತಾನೆ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿರ್ಬೋದು, ಆದ್ರೂ ಸಹ ನಾನು ಹೇಳ್ತಾ ಇದ್ದೀನಿ ಆಯ್ತಾ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದು ಬಾಂಡೆಗೆ ಸ್ವಲ್ಪ ಬಟರನ್ನ ಹಾಕಿದ್ದೀನಿ. ಆಲ್ಮೋಸ್ಟ್ ಪಾಸ್ತಾ ಇದೆಲ್ಲ ಮಾಡ್ಬೇಕಾದ್ರೆ ಬಟರನ್ನೇ ಹಾಕೋಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಆಯಿಲ್ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ನೋಡ್ಬೋದು, ಆನಿಯನ್ ಅನ್ನ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೇನೆ ಒಂದು ಕ್ಯಾರೆಟ್ ಅನ್ನ ಸ್ವಲ್ಪ ತುರ್ಕೊಂಡು ಹಾಕೊಂಡಿದ್ದೀನಿ. ಇಲ್ಲಿ ಮತ್ತೆ ಅದು ಬಂದ್ಬಿಟ್ಟು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ ಕಟ್ ಮಾಡ್ಕೊಂಡು. ಏನಾದ್ರೂ ತರಕಾರಿ ಇತ್ತು ಅಂದ್ರೆ ಹಾಕೋಬಹುದು, ನನ್ನ ಹತ್ರ ಸದ್ಯಕ್ಕೆ ಇಷ್ಟೇ ಇತ್ತು, ಹಾಗಾಗಿ ಹಾಕೊಂಡೆ ಈ ರೀತಿಯಾಗಿ. ಹಾಗೇನೆ ನೋಡ್ಬೋದು, ಇದನ್ನು ಪಾಸ್ತಾನ ಹಾಕೊಂಡಿದ್ದೀನಿ, Magi ತರನೇ ಇದೆ ಅಲ್ವಾ. ಇಲ್ಲಿ ನೋಡ್ಬೋದು, ಸ್ವಲ್ಪ ಹರ್ಬ್ಸ್ ಎಲ್ಲ ಹಾಕೊಂಡಿದ್ದೀನಿ, ಚಿಲ್ಲಿ ಫ್ಲೇಕ್ಸು, ಹರ್ಬ್ಸು ಅದೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಡ್ತಾ ಇದ್ದೀನಿ. ನಾನು ಇದು ಯಾಕೆ ತುಂಬಾ ಮಕ್ಳಿಗೆ ಮಾಡ್ಕೊಡ್ತೀನಿ ಅಂತಂದ್ರೆ, ಇದಕ್ಕೆ ಚೀಸ್ ಎಲ್ಲ ಹಾಕ್ತೀನಲ್ವಾ, ಸೊ ಮಕ್ಳಿಗೆ ತುಂಬಾನೇ ಹೆಲ್ದಿ. ಆದಷ್ಟು ಮಕ್ಕಳಿಗೆ ಡೈರಿ ಐಟಮ್ ಕೊಡಬೇಕು, ತುಂಬಾ ಒಳ್ಳೇದು. ಈ ಚೀಸ್ ಇರ್ಬೋದು, ಬಟರ್ ಇರ್ಬೋದು, ಇದನ್ನೆಲ್ಲ ಕೊಡಬೇಕು. ಇದರಲ್ಲಿ ನಾನು ಎರಡು ಚೀಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಈ ರೀತಿಯಾಗಿರುವಂಥದ್ದು, ಇನ್ನೊಂದು ಬಂದ್ಬಿಟ್ಟು ಈ ರೀತಿ ಕ್ರಶ್ ಮಾಡಿ ಹಾಕೊಂತೀನಿ. ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಇದನ್ನ ಟ್ರೈ ಮಾಡಿ. ಈ ತರ ಮಕ್ಕಳಿಗೆ ಈ ತರ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಆಯ್ತಾ. ಯಾಕಂದ್ರೆ ಮನೆಯಲ್ಲೇ ಇರುವಂತ ಐಟಮ್ ಹಾಕಿ ನಾವು ಮಾಡಿರ್ತೀವಿ, ಸೊ ಹಾಗಾಗಿ ತುಂಬಾ ಹೆಲ್ದಿ ಆಗಿರುತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬಂತು ಅಂತಾನೆ ಹೇಳ್ಬೋದು. ನಾನು ಕೊನೆಯದಾಗಿ ಸ್ವಲ್ಪ ನೀರ್ ಹಾಕೋತೀನಿ, ಯಾಕಂತಂದ್ರೆ ಚೀಸ್ ಸ್ವಲ್ಪ ಮೆಲ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ ಅಲ್ವಾ. ಹಾಗೇನೆ ಇವತ್ತು ಇನ್ನೊಂದು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ.
ನಮ್ಮ ಸೈಡಲ್ಲಿ ಅದು ಫೇಮಸ್ಸು, ಚಿಕನ್ ಜೊತೆಗೆ ಕೋಳಿ ರೊಟ್ಟಿ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಾಗತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನಂಗಂತೂ ತುಂಬಾ ಇಷ್ಟ, ಹೆಚ್ಚಿನವರು ಇದನ್ನ ಇಷ್ಟಪಡ್ತಾರೆ. ಬಾಲಿಯಲ್ಲಿರೋದ್ರಿಂದ ಯಾರೋ ಒಬ್ರು ಬರೋರಿದ್ರು, ಹಾಗಾಗಿ ಸ್ವಲ್ಪ ಕೋಳಿ ರೊಟ್ಟಿ ತಗೊಬಂದಿದ್ರು. ಸೊ ನನಗೆ ರೊಟ್ಟಿ ತಂದ ತಕ್ಷಣ ನೆನಪಾಗೋದು ಕೋಳಿ ಗಸಿ ಮಾಡೋಣ ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಾಗುತ್ತೆ ಇದು. ನಮ್ಮ ಅಮ್ಮ ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗೆ ನಾನು ಕೂಡ ಚೆನ್ನಾಗಿ ಮಾಡ್ತೀನಂತೆ ಹೇಳ್ತಾರೆ ಎಲ್ಲ. ಅಂಡ್ ನಂಗೂ ಹಾಗೆ ಅನ್ಸುತ್ತೆ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ. ಓಕೆ, ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಆಯ್ತಾ. ನೀವು ಈ ರೀತಿ ಮಾಡಿಲ್ಲ ಅಂತ ಅಂದ್ರೆ ಒಮ್ಮೆ ಟ್ರೈ ಮಾಡಿ. ನಾನು ಯಾವಾಗ್ಲೂ ಏನಾದ್ರೂ ಮಾಡ್ಬೇಕಂದ್ರೆ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀನಿ. ಒಂದ್ ಸ್ವಲ್ಪ ಸ್ವಲ್ಪ ಮೆಣಸನ್ನ ಹಾಕಿದ್ದೀನಿ. ಮೆಣಸು ಕೂಡ ಹಾಗೆ ಸ್ವಲ್ಪ ಕಪ್ಪಾಗ್ಬಿಟ್ಟಿದೆ ನಂದು, ನಾನು ಇಂಡಿಯಾದಿಂದ ಬರ್ಬೇಕಾದ್ರೆ ತಂದಿದ್ದದು. ಹಾಗೇನೆ 1-1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನ ಹಾಕೋತಾ ಇದ್ದೀನಿ. ಒಂದ್ಸಲ ಇವೆರಡನ್ನ ಕೋಕೋನಟ್ ಆಯಿಲ್ ಸ್ವಲ್ಪ ಹಾಕಿದ್ದೀನಲ್ವಾ, ಅದ್ರ ಜೊತೆಗೆ ಈ ರೀತಿಯಾಗಿ ರೋಸ್ಟ್ ಮಾಡ್ಕೊಳ್ತೇನೆ. ಹಾಗೇನೆ ಒಂದು 1/4 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿದ್ದೀನಿ. ಇದಕ್ಕೆ ಒಂದು ಹೋಲ್ ಗರಂ ಮಸಾಲ ಚಿಕ್ಕ ಪ್ಯಾಕೆಟ್ ಬರುತ್ತಲ್ವಾ, ಅದನ್ನು ಹಾಕೋತೀನಿ. ನಾವು ಸ್ವಲ್ಪ ಈ ರೀತಿ ಗರಂ ಮಸಾಲ ಚಿಕನ್ಗೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಕೆಲವು ಕಡೆ ಸ್ವಲ್ಪ ಗರಂ ಮಸಾಲೆ ಕಡಿಮೆ ಯೂಸ್ ಮಾಡ್ತಾರಲ್ವಾ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದು 4-5 ಆನಿಯನ್ ಅನ್ನ ಹಾಕಿದ್ದೀನಿ. ಒಂದು 3ರಿಂದ 4 ಆಗುವಷ್ಟು ಬೆಳ್ಳುಳ್ಳಿಯನ್ನ ಹಾಕೊಂಡಿದ್ದೀನಿ. ಇದು ಮೇನ್ ಅಂತಂದ್ರೆ ಕೊಕೊನಟ್ ಆಯಿಲ್ ಅಲ್ಲಿ ತುಂಬಾ ಚೆನ್ನಾಗಿ ಬೆಳ್ಳುಳ್ಳಿಯನ್ನ ಮತ್ತೆ ಆನಿಯನ್ ಕೆಂಪಾಗ್ಬೇಕು, ಸ್ಮೆಲ್ ಬರ್ಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಹಾಗೇನೆ ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಹಾಕೊಂಡು ಒಂದಿಷ್ಟು ಹುಳಿ ಮತ್ತೆ ಅರಿಶಿನ ಪೌಡರ್ ಸ್ವಲ್ಪ ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಅದನ್ನ ಕಡ್ಕೊಂಡ್ ಬಂದಿದ್ದೀನಿ. ತುಂಬಾ ಸಣ್ಣಗೆ ಕಡಿಬೇಕು, ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಕಾಯಿ ಹಾಲು ಇತ್ತಂದ್ರೂ ಕೂಡ ಅದ್ರಲ್ಲೂ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ಕೊಕೊನಟ್ ಆಯಿಲ್ಗೆ ಸ್ವಲ್ಪ ಆನಿಯನ್ ಹಾಕ್ಬಿಟ್ಟು ಚೆನ್ನಾಗಿ ಅದು ರೋಸ್ಟ್ ಆದ ಮೇಲೆ ಬೆಳ್ಳುಳ್ಳಿ ಬೇಕಂತಂದ್ರೆ ಹಾಕೊಬಹುದು, ನಾನು ಹಾಕ್ಲಿಲ್ಲ, ಆಪ್ಷನ್ ಅದು. ಚಿಕನ್ ಹಾಕ್ಬಿಟ್ಟು ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರ್ ಅನ್ನ ಇದಕ್ಕೂ ಕೂಡ ಹಾಕೊಂಡಿದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಈಸಿಯಾಗಿ ಮಾಡ್ಬೋದು ಇದು. ಆಲ್ಮೋಸ್ಟ್ ನಮ್ಮ ಸೈಡಲ್ಲೆಲ್ಲ ಇದು ಫೇಮಸ್ಸು. ಯಾವುದೇ ಫಂಕ್ಷನ್ ಇರಲಿ, ಮನೆಯಲ್ಲಿ ಫಂಕ್ಷನ್ ಇರಲಿ, ಕೋಳಿ ರೊಟ್ಟಿ ಕುಂದಾಪುರದಲ್ಲಂತೂ ಸಿಕ್ಕಾಪಟ್ಟೆ ಫೇಮಸ್ ಇದು. ಹಾಗೆ ನಾನು ಕಟ್ಕೊ ಬಂದಿದ್ದೀನಲ್ಲ, ಅದನ್ನ ಒಂದ್ಸಲ ಈ ರೀತಿಯಾಗಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕುದಿ ಬರುತ್ತಲ್ವಾ, ಅವಾಗ ಹಾಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಬ್ರು ಕಾಯಿ ಹಾಲಲ್ಲಿ ಮಾಡ್ತಾರೆ. ನಾನಿವತ್ತು ಈ ರೀತಿ ಚಿಕ್ಕದಾಗಿ ಸಣ್ಣ ಕಡ್ದ್ಬಿಟ್ಟು ಮಾಡಿದ್ದೀನಿ. ಕಾಯಿ ಹಾಲೆಲ್ಲ ತೆಗಿಲಿಕ್ಕೆಲ್ಲ ಹೋಗ್ಲಿಲ್ಲ, ಟೈಮು ಇರಲಿಲ್ಲ ಇತ್ತು ನನಗೆ, ಹಾಗಾಗಿ ಸೊ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡೆ. ಈ ರೀತಿನೂ ಕೂಡ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಕೊಟ್ಕೊಂಡ್ರೆ ಆಯ್ತು. ಒಂದ್ಸಲ ಉಪ್ಪು ನೋಡ್ಲೇಬೇಕು. ನನಗೆ ಸ್ವಲ್ಪ ಉಪ್ಪು ಜಾಸ್ತಿ, ಹಾಗಾಗಿ ನಂಗೆ ಉಪ್ಪು ಎಷ್ಟು ಹಾಕಿದ್ರು ಕಡಿಮೆ ಆಯ್ತೇನೋ ಅಂತ ಅನ್ಸೋದು, ಊಟ ಮಾಡ್ಬೇಕಾದ್ರೆ ಜಾಸ್ತಿ ಆಯ್ತು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಈ ತರ ಫೀಲ್ ಆಗುತ್ತೆ ಹೇಳಿ. ನೋಡ್ಬೋದು, ನಂದು ರುಚಿ ರುಚಿಯಾದಂತಹ ಕೋಳಿ ರೊಟ್ಟಿ ಕೋಳಿ ಗಸಿ ರೆಡಿಯಾಗಿದೆ. ಇನ್ನೇನು ರೊಟ್ಟಿ ಹಾಕೊಳ್ಳೋದು, ಸರಿಯಾಗಿ ತಿನ್ನೋದು ಅಂತ ಅನ್ಕೊಂಡಿದ್ದೀನಿ. ನಂಗಂತೂ ತುಂಬಾನೇ ಇಷ್ಟ ಕೋಳಿ ರೊಟ್ಟಿ ಅಂತಂದ್ರೆ. ಯಾರಿಗಿಷ್ಟ ಕಮೆಂಟ್ ಮಾಡಿ. ನೋಡ್ಬೋದು, ರೊಟ್ಟಿ ಕೂಡ ತುಂಬಾ ಚೆನ್ನಾಗಿತ್ತು. ಯಾವ್ದಾದ್ರೂ ನಮ್ಮ ಹತ್ರ ತುಂಬಾ ಇದ್ದಾಗ ಅದು ಬೇಕನ್ಸಲ್ಲ, ನಾವೀಗ ಇಲ್ಲಿದ್ದೀವಲ್ವಾ, ಸಿಗೋದಿಲ್ಲ ಕೋಳಿ ರೊಟ್ಟಿ, ಹಾಗಾಗಿ ಬೇಕು ಬೇಕು ಅಂತ ಅನ್ಸೋದು ಸ್ಟಾರ್ಟ್ ಆಗುತ್ತೆ. ಹಾಗೇನೆ ನೋಡ್ಬೋದು, ಬಿಸಿ ಬಿಸಿಯಾಗಿರುವಾಗ್ಲೇನೆ ಸರ್ವ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು, ನನ್ನ ತಾನಿಯ ರೊಟ್ಟಿಗೆ ವೇಟ್ ಮಾಡ್ತಾ ಇದ್ದಾಳೆ. ಓಕೆ, ವಿಡಿಯೋ ಇಷ್ಟ ಆದಲ್ಲಿ like, share and comment. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.